ಕುಟುಂಬಿಗೆ ಯಾವ್ದಾರು ಒಂದು ದಾರಿ ಬೇಕು.
ಹೆಂಗಿತ್ತು ರಾಜರ್ ನಿಮ್ಮ ಮಗಂದ? ಎಷ್ಟು ಕಷ್ಟಪಟ್ಟು ಈ ನೌಕರಿ ತಗೊಂಡ, ಏನಿತ್ತು?
ಅದು ಆತಗ ಗೊತ್ತರೆ ನನಗೆ ಗೊತ್ತು. ಮಗಂದ ನಾವು ಕಷ್ಟಪಟ್ಟು ಹೆಂಗೆ ಓದಿಸಿದ್ವಿ, ಹೆಂಗೆ ಜೋಪಾನ ಮಾಡಿದ್ವಿ, ಹೆಂಗೆ ಬಿಟ್ಟಿವಿ ಅನ್ನೋದು ಆತಗ ಗೊತ್ತು, ನನಗೆ ಗೊತ್ತು.
ಭಾಳ ಕಷ್ಟಪಟ್ಟು ಕೂಲಿ ಕೆಲಸ ಎಲ್ಲ ಮಾಡ್ತಿದ್ದ ಅಂತ.
ಮಾಡಿವ್ರಿ, ಮಾಡಿ ಮತ್ತೆ ಓದಿಸಿದ್ವಿ. ಮಗ ಕಡ್ಲಿಂದ ಒಂದಿಟ್ಟು ಸಂಪತ್ತಿತ್ತು, ಆದ್ರೆ ಉಣ್ಕೊಡ್ಲಿಲ್ಲ ದೇವರು, ಉಣ್ಕೊಡ್ಲಿಲ್ಲ.
ಬಟ್ ಈಗಿನ ಕಾಲದಲ್ಲಿ ಒಂದು ಸರ್ಕಾರಿ ನೌಕರಿ ತಗೊಳ್ಳೋದೇ ಭಾಳ ಕಷ್ಟ ಇದೆ.
ಕಷ್ಟ ಐತಿ.
ಬಟ್ ಈಗ 8 ಸರ್ಕಾರಿ ನೌಕರಿಗಳನ್ನು ತೊಗೊಂಡಿದ್ದಾನೆ.
ಹಾಂ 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 ಹ್ಞೂ
ಅದೇನು ಆರಾಮದಿಂದ ಮೊದಲಿಂದ ಓದ್ತಾ ಇದ್ದ, ಓದಿನ ಕಡೆ ಭಾಳ ಇದಿತ್ತು.
ಹಾಂ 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 ಹ್ಞೂ ಇಷ್ಟಂತ ಆಗೈತೆ ನೋಡ್ರಿ ಸರ್. ಹ್ಞೂ
ಈಗ ಯಾವ ಥರದ ನ್ಯಾಯ ಬೇಕಂತ ನೀವು ಕುಟುಂಬದವ್ರು ಆಗ್ರಹಿಸ್ತೀರಿ?
ಈಗ ನ್ಯಾಯ, ಈಗ ಅವ್ರಿಗೆ ಸ್ವಲ್ಪ ತೊಂದರೆ ಆಗೈತಲ್ರಿ, ಅದೇನು ಕೇಸ್ ಆಗೈತಲ್ಲ, ಅವರು ಸ್ವಲ್ಪ ಅರೆಸ್ಟ್ ಮಾಡ್ಬೇಕು, ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಒಂದು. ಈಗ ಅವರು ಕುಟುಂಬರಿಗೆ ಮತ್ತು ಯಾವ್ದಾರು ಒಂದು ದಾರಿ ಬೇಕು, ದಾರಿ ಬೇಕು.